ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸೊ ಇವತ್ತು ಭಾರವಾದ ಹೃದಯದಿಂದ ತಮ್ಮೆದುರು ನಾನು ಮಾತಾಡ್ತಾ ಇದ್ದೇನೆ. ಇದಕ್ಕೆ ಕಾರಣ ಮಣಿಪುರ. ಮಣಿಪುರದಲ್ಲಿ ನಡೆದ ಒಂದು ಘಟನೆ, ಇಬ್ಬರು ಮಹಿಳೆಯರ ಮೇಲೆ ನಡೆದ ಗ್ಯಾಂಗ್ ರೇಪ್, ನಂತರ ಅವರನ್ನು ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದ್ದು. ಈ ಘಟನೆ ನಡೆದು ಎಷ್ಟೋ ದಿನ ಆಗೋಗ್ಬಿಟ್ಟಿದೆ. ಅದರ ಒಂದು ವಿಡಿಯೋ ವೈರಲ್ ಆಗುವ ಮೂಲಕ ಇವತ್ತು ಅದು ಹೊರಗಡೆ ಬಂತು. ಇಡೀ ದೇಶವನ್ನು ಅದು ನಡುಗಿಸಿತು. ನಮ್ಮೆಲ್ಲರ ಆತ್ಮವನ್ನು ಘಾಸಿಗೊಳಿಸಿದ ಘಟನೆ ಅಂತ ನನಗೆ ಅನಿಸುತ್ತೆ. ಮಣಿಪುರ ಹಿಂಸಾಚಾರ ನಡೀತಾ ಇದ್ದಿದ್ದು ಗೊತ್ತಿದೆ ನಿಮಗೆ, ಎಷ್ಟು ದಿನ ಆಯಿತು, ಹೇಗೆ ನಡೀತು ಅಂತ. ಈ ಬಗ್ಗೆ ಪ್ರಧಾನಿ ಮಾತನಾಡಲೇ ಇಲ್ಲ, ಮೌನದ ಮೊರೆ ಹೋಗಿದ್ದರು. ಅಲ್ಲಿನ ಮುಖ್ಯಮಂತ್ರಿಗಳೆಲ್ಲ ಪದಚ್ಯುತಗೊಳಿಸಲಿಲ್ಲ, ಯಾಕೆಂದರೆ ಅವರು ಬಿ ಜೆ ಪಿಯ ಮುಖ್ಯಮಂತ್ರಿ ಆಗಿದ್ದರು. ಹಿಂಸೆ ತಾಂಡವವಾಡ್ತಾ ಇತ್ತು, ಜನ ವಲಸೆ ಹೋಗ್ತಾ ಇದ್ರು. ಈ ಬಗ್ಗೆ ನಾನು ವಿಡಿಯೋ ಮಾಡಿ ಮಾತು ಕೂಡ ಆಡಿದ್ದೆ. ಸೊ ಎಂತಹ ಸ್ಥಿತಿ ಮಣಿಪುರದಲ್ಲಿ ಬಂತು ಅಂತ. ಅದು ಕೇವಲ ಭಾರತದ ಒಳಗೆ ಮಾತ್ರ ಅಲ್ಲ, ಭಾರತದ ಹೊರಗಡೆ ಕೂಡ ಪ್ರತಿಕ್ರಿಯೆಗಳು ಬರ ಪ್ರಾರಂಭ ಆದವು. ಸೊ ಪ್ರಧಾನಿ ನರೇಂದ್ರ ಮೋದಿಯವರು ಫ್ರಾನ್ಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿಯೇ ಐರೋಪ್ಯ ಪಾರ್ಲಿಮೆಂಟ್ ಈ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿತು. ಆದರೂ ನಮ್ಮ ಪ್ರಧಾನಿ ಮಾತನಾಡಲೇ ಇಲ್ಲ, ಆ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಅವರು ನೀಡಲಿಲ್ಲ. ಇವತ್ತು ಈ ವಿಡಿಯೋ ಬಹಿರಂಗಗೊಂಡಿದೆ. ಇಬ್ಬರು ಮಹಿಳೆಯರ ಬೆತ್ತಲೆಯ ಮೆರವಣಿಗೆ, ಗ್ಯಾಂಗ್ ರೇಪ್. ಅಲ್ಲಿಯ ಸರ್ಕಾರ ಏನು ಮಾಡ್ತಾ ಇದೆ? ಯಾವುದೇ ಕೇಂದ್ರದಲ್ಲಿ ಮಾನವಂತ ಸರ್ಕಾರ ಇದ್ದರೆ ಇಷ್ಟೊತ್ತಿಗೆ ಮಣಿಪುರದ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾ ಇತ್ತು. ಕನಿಷ್ಠ ಹೃದಯ ಆತ್ಮ ಇದ್ದ ಸರ್ಕಾರ ಸೆಂಟರ್ನಲ್ಲಿ ಇದ್ದರೆ ಕ್ರಮ ಕೈಗೊಳ್ತಾ ಇತ್ತು. ರಾಜಕೀಯ ಲಾಭಕ್ಕಾಗಿ ಎಲ್ಲ ಬಾಗಿಲುಗಳನ್ನು ಮುಚ್ಚಿಕೊಂಡು, ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕುಳಿತಾ ಇರಲಿಲ್ಲ. ಆದರೆ ಈ ದೇಶದ ದೌರ್ಭಾಗ್ಯ ಅನ್ನೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಈ ವಿಚಾರ ಸಂಸತ್ತಿನಲ್ಲಿ ಪ್ರಸ್ತಾಪ ಆಗಬೇಕಿತ್ತು. ಆದರೆ ಸಂಸತ್ನ ಎರಡು ಸದನಗಳನ್ನು ಮಧ್ಯಾಹ್ನದವರೆಗೆ ಅದನ್ನು ಮುಂದೂಡಲಾಗಿದೆ, ಅಡ್ಜರ್ನ್ ಮಾಡಲಾಗಿದೆ. ಈ ನಡುವೆ ಪಾರ್ಲಿಮೆಂಟ್ ಭವನವನ್ನು ಪ್ರವೇಶಿಸುವ ಸಂದರ್ಭದಲ್ಲೇ ಪ್ರಧಾನಿಯವರು ಒಂದು ಹೇಳಿಕೆಯನ್ನು ಕೊಟ್ಟರು. ಏನದು? ಈ ಘಟನೆಯಿಂದ ನನಗೆ ತುಂಬ ನೋವಾಗಿದೆ ಅನ್ನೋದು ಮೊದಲನೇ ಮಾತು. ನಿಜ, ಎಲ್ಲರಿಗೂ ನೋವಾಗಬೇಕು, ಪ್ರಧಾನಿ ಆದರೂ ನೋವಾಗಬೇಕು, ಆಗದೇ ಇದ್ದರೂ ನೋವಾಗಬೇಕು. ನನಗೆ ಈ ಘಟನೆಯಿಂದ ನೋವಾಗಿದೆ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡ್ತೀವಿ, ಪಾಪಿಗಳಿಗೆ ಶಿಕ್ಷೆ ಆಗೇ ಆಗುತ್ತೆ. ಇದು ಕರ್ಮ ಸಿದ್ಧಾಂತ, ಪಾಪಿಗಳಿಗೆ ಶಿಕ್ಷೆ ಆಗುತ್ತೆ ಅನ್ನೋದು ಕರ್ಮ ಸಿದ್ಧಾಂತ. ಬಟ್ ಕೇಂದ್ರ ಸರ್ಕಾರ ಅಲ್ಲಿ ಕುಳಿತುಕೊಂಡು ಏನು ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ. ಈವನ್ ಪ್ರಧಾನಿಯವರು ಈ ಹೇಳಿಕೆ ನೀಡುವುದಕ್ಕಿಂತ ಮೊದಲು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದ್ದು ದೇಶದ ಸರ್ವೋಚ್ಚ ನ್ಯಾಯಾಲಯ. ಅದಕ್ಕಾಗಿಯೇ ನಮಗೆ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಜನತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಬರುವುದು. ಇಡೀ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಅಬ್ಸರ್ವೇಷನ್ದಿಂದನೇ ತಲೆ ತಗ್ಗಿಸಬೇಕಾದಂಥದ್ದು. ನೀವು ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗದಿದ್ದರೆ ಹೇಳಿ, ಇಪ್ಪತ್ತೆಂಟರವರೆಗೆ, ಜುಲೈ ಇಪ್ಪತ್ತೆಂಟರ ಒಳಗಡೆ ಸ್ಟೇಟ್ಮೆಂಟ್ ಕೊಡಿ, ಇಲ್ಲ ಅಂತಂದರೆ ನಾವೇ ಮಧ್ಯಪ್ರವೇಶ ಮಾಡಿ ಕ್ರಮ ಕೈಗೊಳ್ಳಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ನಾವು ಮಧ್ಯಪ್ರಮೇ ಪ್ರವೇಶಿಸಿ ನಾವೇ ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ ಅಂದರೆ ಅದರ ಅರ್ಥ ಇಲ್ಲಿ ಸರ್ಕಾರ ಇಲ್ಲ. ಆ ಸರ್ಕಾರ ಇಲ್ಲದ ಸ್ಥಿತಿ ನಿರ್ಮಾಣ ಆಗಿದೆ, ಎಸ್ಪೆಷಲಿ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವ ಹೇಳಿಕೆಗಳು. ಇವತ್ತು ಪ್ರಧಾನಿಯವರು ತುಂಬ ದುಃಖದಲ್ಲಿ ಮಾತನಾಡಿದರು. ಆದರೆ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಪ್ರಧಾನಿ ಎಲ್ಲ ರಾಜ್ಯಗಳಿಗೆ ಸೂಚನೆ ನೀಡಿದರು. ಆದರೆ ಅವರ ಪಕ್ಕದಲ್ಲಿ ಅಲ್ಲೆಲ್ಲೋ ದೂರದಲ್ಲೇ ಅಲ್ಲ, ಅಲ್ಲಿ ಪಾರ್ಟಿಯಲ್ಲಿ ಆ ಮಹಿಳಾ ಕುಸ್ತಿಪಟುಗಳ ಮೇಲೆ ಅತ್ಯಾಚಾರ, ದೌರ್ಜನ್ಯ ನಡೆಸಿದ ಆರೋಪ, ಮಿಸ್ಬಿಹೇವ್ ಮಾಡಿದ ಆರೋಪದಂಥ ಬ್ರಿಜ್ ಭೂಷಣ್ ಸಿಂಗ್ ಅವ್ರನ್ನ ರಕ್ಷಣೆ ಮಾಡ್ತಿರುವವರು ಯಾರು? ಬ್ರಿಜ್ ಭೂಷಣ್ ಸಿಂಗ್ ಅವರಿಗೆ ನಿನ್ನೆ ಎರಡು ದಿನಗಳ ಹಿಂದೆ ಇವನ್ನು ಬೇಲ್ ಕೂಡ ಸಿಕ್ಕಿದೆ. ಕೂತು ದೆಹಲಿಯಲ್ಲಿ ಅವರು ಧರಣಿ ಮಾಡಿದ್ರು, ಬೇಡಿದ್ರು, ಕಣ್ಣೀರು ಹಾಕಿದ್ರು ಆ ಹೆಣ್ಮಕ್ಕಳು. ಸರ್ಕಾರದ ಹೃದಯ ಕರಗಲೇ ಇಲ್ಲ. ಆಗ ಸರ್ಕಾರದ ಹೃದಯ ಕರಗಿದರೆ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಮತ್ತೆ ಇಂತಹ ಯಾರು ಮಹಿಳೆಯರ ಮೇಲೆ ಅತ್ಯಾಚಾರ, ಅವರಿಗೊಂದು ಭಯ ಅದು ಬರ್ತಿತ್ತು. ಆದರೆ ಬ್ರಿಜ್ ಭೂಷಣ್ ಅಂತವರು ಅತ್ಯಾಚಾರ ನಡೆಸಿ ಆರೋಪ ಹೊತ್ತು ಓಡಾಡೋದಿದೆಯಲ್ಲ, ಅದನ್ನು ನೋಡಿದಾಗ ದುಷ್ಟರಿಗೆ, ಇಂಥ ಕೃತ್ಯ ನಡೆಸುವವರಿಗೆ ಪ್ರೋತ್ಸಾಹ ನೀಡಿದಂತೆ ಆಗುತ್ತೆ. ಆ ಪ್ರೋತ್ಸಾಹ ನೀಡಿದ ಜವಾಬ್ದಾರಿಯೆಲ್ಲ ಕೇಂದ್ರ ಸರ್ಕಾರ ಹೊರಬೇಕು, ದೆಹಲಿ ಪೊಲೀಸರು ಹೊರಬೇಕು. ಅಟ್ಲೀಸ್ಟ್ ಅವರು ಬಂಧನ ಆಗಿಲ್ಲ. ಇಂತಹ ಅದೆಷ್ಟೋ ಪ್ರಕರಣಗಳು ನಡೀತಿವೆ. ಆದರೆ ಪ್ರಧಾನಿ ಹೇಳ್ತಾ ಇರ್ತಾರೆ, ಬೇಟಿ ಪಡಾವೋ ಬೇಟಿ ಬಚಾವೋ. ಬೇಟಿ ಬಚಾವೋ ಯಾರ ಕೈಯಿಂದ ಬೇಟಿ ಬಚಾವೋ ಮಾಡಬೇಕು ನಾವು? ಮಹಿಳೆಯರ ರಕ್ಷಣೆ ಯಾರ ಕೈಯಿಂದ ಮಾಡಬೇಕು? ಈಗ ರಾಜ್ಯ ಸರ್ಕಾರಗಳಿಗೆ ಮಹಿಳೆಯರ ರಕ್ಷಣೆ ಕೊಡಿ ಅಂತ ಕೇಂದ್ರ ಸರ್ಕಾರ ಅಥವಾ ಪ್ರಧಾನಿಗಳು ಸೂಚನೆ ನೀಡ್ತಾರೆ ಅಂದರೆ ಅದರ ಅರ್ಥ ಏನು? ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ. That is the thing. ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಯುತ್ತೆ, ಅವರನ್ನು ನ್ಯಾಚುರಲಿ ಮೆರವಣಿಗೆ ಮಾಡಲಾಗುತ್ತೆ, ಇನ್ನೊಂದು ಮಾಡ್ತಾ ಇರುವಂಥ ಘಟನೆ ನಡೀತಾ ಇದೆ. ಯಾವ ಇಂತಹ ಪ್ರಕರಣಗಳು, ಫಾರ್ ಎಕ್ಸಾಂಪಲ್ you take ನಮ್ಮ ಧರ್ಮಸ್ಥಳದ್ದು ಇಡೀ ಪ್ರಕರಣದಲ್ಲಿ, ಸೌಜನ್ಯ ಪ್ರಕರಣದಲ್ಲಿ ಏನಾಯಿತು? ಈ ಒಡನಾಡಿ ಸಂಸ್ಥೆ ಎಲ್ಲ ಸೇರಿ ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ರು. ಏನಾಯಿತು ಅದರಲ್ಲಿ? ಅದರ ರಕ್ಷಣೆ ಮಾಡಿದವರು ಯಾರು? ಹತ್ತು ವರ್ಷಗಳಲ್ಲಿ ಆರು ವರ್ಷ ಜೈಲಲ್ಲಿದ್ದಂಥ ಒಬ್ಬ ವ್ಯಕ್ತಿ ಸುಳ್ಳು ಆರೋಪ ಹೊರಿಸಿದವನು, ಅವನು ಬಿಡುಗಡೆ ಆಯಿತು. ಆದರೆ ಅವನ ಹತ್ತು ವರ್ಷಗಳನ್ನು ಕಸಿದುಕೊಂಡವರು ಯಾರು? ಅದರ ಜವಾಬ್ದಾರಿ ಯಾರದ್ದು? ಅದಾದ ಮೇಲೆ ನಿಮಗೆ ಅಟ್ಲೀಸ್ಟ್ ಸೌಜನ್ಯ ಪ್ರಕರಣದಲ್ಲಿ ಯಾರೋ ಒಬ್ಬರು ನಿರಪರಾಧಿ ಅಂದರೆ ಅಪರಾಧಿ ಯಾರು ಅನ್ನೋದು ಯಾಕೆ ಹುಡುಕ್ತಾ ಇಲ್ಲ? ಸಾಕ್ಷ್ಯಗಳನ್ನು ನಾಶಪಡಿಸಿದವ್ರು ಯಾರು? ಸಿ ಬಿ ಐ ಯಾರ ಪರವಾಗಿ ತನ್ನ ತನಿಖೆಯನ್ನು ಮಾಡ್ತು? ಇಂತಹ ಘಟನೆಗಳು ಏನಿವೆ, ಇದು ಮನುಷ್ಯರೆಲ್ಲ ತಲೆ ತಗ್ಗಿಸ್ಬೇಕಾದ್ದು. ಈಗ ರಾಜ್ಯ ಸರ್ಕಾರಗಳ ಮೇಲೆ ಪ್ರಧಾನಿಯವರು ಹೊಣೆಗಾರಿಕೆಯನ್ನು ವಹಿಸ್ತಾರೆ, ಹೀಗೆ ಮಾಡಿ ಹಾಗೆ ಮಾಡಿ. ಒಂಬತ್ತು ವರ್ಷ ಆಯ್ತಲ್ಲ ನೀವು ಒಂದು ಮಹಿಳೆಯರ ಬಗ್ಗೆ ನೀವು ಹೇಳಿದ್ದೆಲ್ಲ ಮೊಸಳೆ ಕಣ್ಣೀರೇ. ಇಲ್ಲಿಯ ವಾಸ್ತವ ಅದನ್ನೇ ತೋರಿಸ್ತಾ ಇದೆ. ಮಹಿಳೆಯರ ಬಗ್ಗೆ ನಿಮಗೆ ಗೌರವ ಇಲ್ಲ. ಈ ದೇಶದಲ್ಲಿ ಯಾವ ಸ್ಥಿತಿಯನ್ನು ನಿರ್ಮಿಸಿಬಿಟ್ರಿ ನೀವು? ಅತ್ಯಾಚಾರ ಮಾಡುವವರಿಗೆ ಒಂದು ಕಠಿಣವಾದ ಸಂದೇಶವನ್ನು ಒಂದು ಸರ್ಕಾರಕ್ಕೆ ಕೊಡೋಕೆ ಸಾಧ್ಯ ಆಗಲ್ವಾ? ಕರ್ಮ ಸಿದ್ಧಾಂತವನ್ನು ಮಾತಾಡ್ತೀರ ನೀವು. ಪಾಪ ಮಾಡಿದವರಿಗೆ ಶಿಕ್ಷೆ ಆಗತ್ತೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ನೀನು ನಿನ್ನ ಕರ್ಮವನ್ನು ಮಾಡೋ, ಫಲಾಫಲವನ್ನು ನನಗೆ ಬಿಡು. ಗೀತಾಚಾರ್ಯನಾದ ಶ್ರೀಕೃಷ್ಣ ಹೇಳಿದ ಮಾತುಗಳನ್ನು ಹೇಳ್ಕೊಂಡು ಓಡಾಡ್ತೀರ ನೀವು. ಯಾವ ಸೀಮೆಯ ರಾಮರಾಜ್ಯ ಇದು? ರಾಮನ ದೇವಸ್ಥಾನವನ್ನು ಕಟ್ಟುವವರು ರಾಮನ ಮೌಲ್ಯವನ್ನು ನಿಮಗೆ ಅನುಷ್ಠಾನಗೊಳಿಸೋಕ್ಕೆ ಸಾಧ್ಯ ಆಗಲ್ಲ ಅಂತ ಅಂದರೆ ನಿಮ್ಮನ್ನು ಏನಂತ ಕರೆಯೋಣ ನಾವು?
ಮಣಿಪುರದಲ್ಲಿ ಹಿಂಸಾಚಾರ ಪ್ರಾರಂಭ ಆದ ಸಂದರ್ಭದಲ್ಲೇನೆ ಕೇಂದ್ರ ಸರ್ಕಾರ ಆ್ಯಕ್ಟ್ ಮಾಡೇ ಇಲ್ಲ, ಇನ್ನೂ ಮಾಡಿಲ್ಲ. ನನಗೆ ಹೆಚ್ಚು ಮಾತನಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಆ ವಿಡಿಯೋಗಳು ವೈರಲ್ ಆಗಿವೆ ಈಗ. ಈಗ ನೆಕ್ಸ್ಟ್ ಇವ್ರು ಮಾಡೋದೇನು ಅಂದರೆ, ಆ ವಿಡಿಯೋ ವೈರಲ್ ಆಗಿದ್ದು ಎಲ್ಲಿ ಬಂತದು, ಯಾವುದ್ರಲ್ಲಿ ಬಂತು, ಯಾವ ಸೋಷಿಯಲ್ ಮೀಡಿಯಾ ಬಂತು, ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಲೋಚನೆ ಮಾಡೋದು. ಅಷ್ಟೇ ಸ್ಥಿತಿಗೆ ಬಂದು ನಿಂತಿದೆ. ಟ್ವಿಟರ್ ಮೇಲೆ ಕ್ರಮ ಕೈಗೊಳ್ಳೋಣ, ಫೇಸ್ಬುಕ್ ಮೇಲೆ ಕ್ರಮ ಕೈಗೊಳ್ಳೋಣ, ಅವ್ರನ್ನ ನಿಯಂತ್ರಿಸೋಣ, ಇಂಥ ಸುದ್ದಿಗಳು ಹೊರಗೆ ಬರಬಾರ್ದು, ಅವಾಗ ನಾವು ಸೇಫ್. ಇಂಥ ಘಟನೆಗಳು ನಡಿಬಾರ್ದು ಅಂತ ಅಲ್ಲ, ಘಟನೆಗಳು ನಡೆಯದಿರುವುದಕ್ಕೆ ಬೇಕಾದ ಕ್ರಮವನ್ನು ನೀವು ಕೈಗೊಳ್ಳಲ್ಲ, ಅದಕ್ಕೆ ಬದಲಾಗಿ ಅದು ವೈರಲ್ ಆಗಬಾರ್ದು, ಅದೆಲ್ಲೂ ಪ್ರಚಾರ ಆಗಬೇಕು, ಗೊತ್ತಾಗಬಾರ್ದು, ನಡೀತಾ ಹೋಗ್ಬೇಕು. ಅತ್ಯಾಚಾರ ಮಾಡೋರು ಮಾಡ್ತಾ ಇರಬೇಕು, ಬೆತ್ತಲೆ ಮೆರವಣಿಗೆ ಮಾಡುವವರು ಮಾಡ್ತಾ ಇರಬೇಕು. ಆ ಸ್ಥಿತಿ ಈ ದೇಶಕ್ಕೆ ಬಂತಲ್ಲ. ಇಡೀ ವಿಶ್ವ ಮಾತನಾಡುವಂಗೆ ಆಯ್ತಲ್ಲ ಇವತ್ತು. ವಿಶ್ವದ ಎಲ್ಲೆಡೆ ಈ ಸುದ್ದಿ ಹೋಯ್ತಲ್ಲ. ಮಹಿಳೆಯರ ಬೆತ್ತಲೆ ಮೆರವಣಿಗೆ ಮಾಡಲಾಯಿತು ಅಂತ ಜನತಂತ್ರ ಬಂದು ಇಷ್ಟು ವ್ಯವ ವರ್ಷ ಆಯ್ತಲ್ಲ. ತಲೆ ತಗ್ಗಿಸ್ಬೇಕಾಗಿಲ್ವ ನಾವೆಲ್ಲ? ನಮ್ಗೆ ಆತ್ಮ ಅನ್ನೋದಿಲ್ವ ನಮಗೆ? ನಮ್ಮನ್ನೇ ನಾವು ಪ್ರಶ್ನಿಸ್ಕೊಳ್ಬೇಕಾಗಿಲ್ವಾ? ನಾವು ನಮ್ಮ ಜವಾಬ್ದಾರಿ ಹೊಣೆಗಾರಿಕೆಯನ್ನು ಈಡೇರಿಸಿದೇವೋ ಇಲ್ವೋ ಅಂತೇಳಿ. ಯಾವ ಯಾವ ಸೀಮೆ ಬೇಟಿ ಬಚಾವೋ, ಯಾವ ಸೀಮೆ ಬೇಟಿ ಪಡಾವೋ, ಎಲ್ಲಿ ಬೇಟಿ ಬಚಾವ್, ಎಲ್ಲಿ ಮಹಿಳೆಯರನ್ನು ಬಚಾವ್ ಮಾಡೋರು ಯಾರು? ಆ ಪ್ರಶ್ನೆ ನನ್ನ ಕಾಡ್ತಾನೆ ಇದೆ. ಇದು ಇನ್ನೂ ಹೆಚ್ಚಿಗೆ ನಾನು ಮಾತನಾಡಲಾರೆ. ನಾನು ಮಾತನಾಡೋದಕ್ಕೆ ನನಗೆ ಶಬ್ದಗಳಿಲ್ಲ. ನಾನು ಮಾತನಾಡಿದ್ದು ಕೃತಕ ಅನಿಸುತ್ತೆ. ನನಗೇನು ಹೇಳೋದಕ್ಕೆ ಹೋದ್ರು ಕಂಡೆಮ್ ಮಾಡೋಣ ಅಂದ್ರೆ ಬೇಕಾದ ಶಬ್ದಗಳಿಲ್ಲ. ಎಲ್ಲ ರಾಜಕೀಯಕ್ಕಾಗಿ ನಡೀತಾ ಇರುವಂಥದ್ದು ಇದು ಇವತ್ತಿನ ಸುದ್ದಿ ವಿಶೇಷ. ನನ್ನ ವಾಹಿನಿಯನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸುವುದನ್ನು ಬಿಟ್ಟು ನಾವು ಇನ್ನೇನು ಮಾಡೋದಕ್ಕೆ ಸಾಧ್ಯ? ಒಳ್ಳೆಯದಾಗಲಿ. ನಮಸ್ಕಾರ.